ನಮಸ್ಕಾರ ಎಲ್ಲರಿಗೂ, Vaishu's Kitchenಗೆ ಸ್ವಾಗತ ರೀ. ಇವತ್ತು ನಾನು ಇನ್ಸ್ಟೆಂಟ್ ಚಕ್ಲಿ ಹೆಂಗೆ ಮಾಡೋದಂತೇಳಿ ತೋರಿಸ್ಕೊಡಕತ್ತೀನಿ. ಚಕ್ಲಿ ನೋಡ್ರಿ ಎಷ್ಟು ಗರಿ ಗರಿಯಾಗಿ ಬಂದಾವಂತ. ಈ ಚಕ್ಲಿ ಮಾಡ್ಕೋದು ಭಾಳ ಈಜಿ ಐತೆ ನೋಡ್ರಿ. ಹೆಂಗೆ ಮಾಡೋದು ಅಂತೇಳಿ ಈಗ ನೋಡೋಣ ಬರ್ರಿ. ನಾ ಇಲ್ಲಿ ಒಂದು ಪರಾತ್ನ್ಯಾಗ ಒಂದು ಎರಡು ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕೊಳಕತ್ತೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಕಾಳು ಮಿಕ್ಸಿಗೆ ಹಾಕ್ಕೊಂಡು ತರಿ ತರಿ ಗ್ರೈಂಡ್ ಮಾಡಿ ಹಾಕ್ಕೊಳಕತ್ತೀನಿ. ಒಂದೆರಡು ಸ್ಪೂನಷ್ಟು ಬಿಳಿ ಎಳ್ಳು, ಒಂದು ಸ್ವಲ್ಪ ಖಾರಕ್ಕೆ ತಕ್ಕಂಗೆ ಅಚ್ಚ ಖಾರದ ಪುಡಿ, ಇದನ್ನೆಲ್ಲ ಹಾಕ್ಕೊಂಡು ಈಗ ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ಇದೆಲ್ಲ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ಸ್ವಲ್ಪ ಮೆಲ್ಟ್ ಮಾಡ್ಕೊಂಡಿದ್ದ ಬೆಣ್ಣೆ ಹಾಕ್ಕೊಳಕತ್ತೀನಿ ನೋಡಿರಿ. ಅಂದರೆ ಇದು ತುಪ್ಪಿಲ್ಲ, ಬೆಣ್ಣೆನ ಈ ಥರ ಮಾಡಿ ಹಾಕ್ಕೊಳಕತ್ತೀನಿ. ಈಗ ಈಗ ಬಿಸಿ ನೀರು ಹಾಕ್ಕೊಂತ ನಾದ್ಕೋಬೇಕು ನೋಡಿರಿ. ಪೂರ್ತಿ ನೀರು ಕುದೀತಿರಬೇಕು. ಅವಾಗ ಇದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕುವಂತ ನಾದ್ಕೋಬೇಕು. ಮೊದಲು ಸುಡುದಿರ್ತೈತಿ, ಸ್ವಲ್ಪ ಸಾವಕಾಶ ಸ್ಪೂನ್ಲೆ ಇದನ್ನು ಮಾಡ್ಕೋರಿ. ಆಮ್ಯಾಗ ಆರಿದ ಮ್ಯಾಗ ಇದನ್ನು ಚೆಂದಾಗೆ ಬಾಳೋತನ ಜಿಗಿ ಬರೋ ಮಟನೂ ನಾದ್ಕೋಬೇಕು ನೋಡಿರಿ. ಪ್ಲೀಸ್ ಇನ್ನೂ ಯಾರು ನಮ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ಇದೇ ಥರ ಹಿಟ್ಟು ಚೆಂದಾಗೆ ನಾದ್ಕೊಂಡು ತಗೋರಿ. ಈಗ ಇದ್ರೊಳಗಿಂದ ಒಂದು ಅರ್ಧ ತೊಗೊಂಡು ಇದಕ್ಕೆ ಸ್ವಲ್ಪ ನೀರು ಹಚ್ಕೊಂಡು ಇದಕ್ಕೆ ಮತ್ತೊಂದು ಸಲ ಮೆತ್ತಗೆ ಮಾಡ್ಕೊಳಕತ್ತೀನಿ ನೋಡಿರಿ. ಈ ಥರ ಮಾಡೋದ್ರಿಂದ ಚಕ್ಲಿ ಒಟ್ಟು ಮುರಿಲ್ದಾರ ಚೆಂದಾಗೆ ಬೀಳ್ತಾವೆ. ಚಕ್ಲಿ ಮನೆಗೆ ಈಗ ಸ್ವಲ್ಪ ಎಣ್ಣೆ ಹಚ್ಕೊಂಡು ಇದನ್ನು ತುಂಬಿಕೊಂಡು ಬಿಡಾಕತ್ತೀನಿ ನೋಡಿರಿ. ನೀವು ಕುದಿ ನೀರು ಒಳಗೆ ಇದನ್ನು ಹಿಟ್ಟು ನಾದ್ಕೊಂಡ್ರೆ ಒಟ್ಟು ಚಕ್ಲಿ ಹರಿಯಂಗಿಲ್ಲ. ಮತ್ತು ಇದ್ರೊಳಗೆ ಬೆಣ್ಣೆ ಸ್ವಲ್ಪ ಜಾಸ್ತಿ ಕಮ್ಮಿ ಹಿಂಗೆ ಹಾಕೋಬೇಡ್ರಿ. ಜಾಸ್ತಿ ಆಗೋದ್ರಿಂದ ಚಕ್ಲಿ ಎಲ್ಲ ಹರಿತಾವೆ, ಕಮ್ಮಿ ಆಗೋದ್ರಿಂದ ಬಿರುಸಾಕವ. ಸರಿಯಾಗಿ ನೋಡಿ ಎಷ್ಟು ಬೇಕಷ್ಟು ಹಾಕ್ಕೊಂಡು ಮಾಡ್ಕೋಬೇಕು ನೋಡಿರಿ. ಇದೇ ಥರ ಎಲ್ಲನೂ ಚಕ್ಲಿ ಈಗ ಹಿಂಗೆ ಬಿಟ್ಕೋಬೇಕು ನೋಡಿರಿ. ಈಗ ಎಲ್ಲ ಚಕ್ಲಿ ಒಂದು ನಾಲ್ಕು ಹಾಕ್ಕೊಂಡು ರೆಡಿ ಮಾಡ್ಕೊಂಡೀನಿ. ಈಗ ಎಣ್ಣೆನೂ ಕಾದೈತಿ, ಇದ್ರೊಳಗೆ ನಿಧಾನವಾಗಿ ಒಂದೆರಡು ಹಾಕ್ಕೊಳಕತ್ತೀನಿ ನೋಡಿರಿ. ಮತ್ತು ಜಲ್ದಿ ಹೊಳ್ಳಿಸಿ ಹಾಕ್ಬಾರ್ದು ಇವನ್ನ. ಸ್ವಲ್ಪ ಇವೆಲ್ಲ ಗುಳ್ಳಿ ಬರೋದು ಕಮ್ಮಿ ಆದ್ಮ್ಯಾಗ ಇವನ್ನ ತಿರ್ಗಿಸಿ ಹಾಕೋರಿ. ನೀಟಾಗಿ ಕೆಂಪಾಗೋತನ ಇವನ್ನ ಫ್ರೈ ಮಾಡ್ಕೋರಿ. ಈಗ ನೋಡಿರಿ ಚಕ್ಲಿ ರೆಡಿ ಆಗ್ಯಾವ. ಒಂದು ಸ್ವಲ್ಪನೂ ಮುರಿಯಂಗಿಲ್ಲ, ಏನೂ ಆಗಂಗಿಲ್ಲ. ಎಣ್ಣೆ ಅಂತೂ ಒಟ್ಟು ಕುಡಿಯಂಗಿಲ್ಲ ಇವು, ಭಾಳ ಚಂದ ಬರ್ತಾವೆ. ಮತ್ತು ಮಾಡೋದೂ ಅಷ್ಟೇ ಈಸಿ ಐತಿ. ಇವಾಗ ಮತ್ತೆ ಎರಡನೇ ಬ್ಯಾಚ್ ಹಾಕೊಳಕತ್ತೀನಿ ನೋಡಿರಿ. ಮತ್ತೆ ಎರಡು ಹಾಕೊಂಡಿನಿ ಚಕ್ಲಿ. ಈಗ ಈಗ ತೆಗಿಯಾಕತ್ತೀನಿ ನೋಡಿರಿ. ಚಕ್ಲಿ ಎಲ್ಲ ರೆಡಿ ಅದು. ಈಗ ನೋಡಿರಿ ಎಷ್ಟು ಚಂದ ಬಂದವ. ನೀವು ಒಂದು ಸಲ ಟ್ರೈ ಮಾಡಿರಿ. ಚಕ್ಲಿ ಹೆಂಗೆ ಬಂದಿದ್ದು ಅಂತ ತಪ್ಪಲಾರ್ದ ಕಾಮೆಂಟ್ ಬಾಕ್ಸ್ನಾಗ ಹೇಳ್ರಿ.